ಸಾಗರ್, ಸಾಗರ್, ಆದರ್ಶ ಅವರೇ, ಪೂಜೆ ಮಾಡಿಸೋದಕ್ಕೆ ದೇವಸ್ಥಾನಕ್ಕೆ ಬಂದಿದ್ರಾ?
ಹೌದು ಚಂದ್ರು, ದೇವರ ದರ್ಶನಕ್ಕಂತ ಬಂದಿದ್ದೆ. ಈ ದಿನ ನನ್ನ ತಂದೆ ತಾಯಿಯಾದ ಮದುವೆ ದಿನ. ಪ್ರತಿ ವರ್ಷ ಪೂಜೆ ಮಾಡ್ಸ್ಕೊಂಡು ಬಂದಿದ್ದಂತೆ ಇವತ್ತು ಕೂಡ ಪೂಜೆ ಮಾಡ್ಸ್ಕೊಂಡು ಬಂದೆ. ಆದ್ರೆ ಈ ವರ್ಷದಲ್ಲಿ ನನ್ನ ತಾಯಿನ ಕಳ್ಕೊಂಡು ತಾಯಿ ತಬ್ಬಲಿ ಮಾಡ್ಬಿಟ್ಟು ಆ ನನ್ನ ದೇವರು ಸದಾ ನಗುನಗುತ್ತ ಇದ್ದ ಜೇನು ತುಂಬಿದ ಜೇನುಗುಡಿಗೆ ಬೆಂಕಿಯನ್ನು ಇಟ್ಟು ದುಃಖವೆಂಬ ಛಾಯೆಯಿಂದ ತಂದು ಕೊಟ್ಟು ತಾಯಿ ಇಲ್ಲದ ತಬ್ಬಲಿ ಮಾಡ್ಬಿಟ್ಟು ಆ ನನ್ನ ದೇವರು.
ನೋಡಿ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ ನೋವೇನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ. ತಂದೆ ತಾಯಿನ ಕಳ್ಕೊಂಡವ್ರಿಗೆ ಆ ನೋವು ಏನು ಅಂತ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಭೂಮಿ ತಾಯಿ ಮಡ್ಲಲ್ಲಿ ಹುಟ್ಟಿರೋ ನಾವು ನಮ್ಮ ಆಯಸ್ ಮುಗಿದ ಮೇಲೆ ಈ ಭೂಮಿ ತಾಯಿ ಮಣ್ಣಲ್ಲೇ ಮಣ್ಣಾಗಿ ಹೋಗ್ಬೇಕು ಅಲ್ವಾ?
ನೀವ್ ಹೇಳೋದು ನಿಜ. ತಾಯಿ ಭಾಗ್ಯವನ್ನು ಪಡ್ಕೊಂಡಿರ್ಬೇಕಾದ್ರೆ ನಾವೆಂತ ಕರ್ಮಗಡಿಗಳು.
ಬಲ್ಲವರ್ಯಾರು ಬದುಕೆಂಬ ಚದುರಂಗ ಆಟವನ್ನ ಆಡಿಸೋರ ಆಟಗಾರರ ಮುಂದೆ ನಮ್ಮ ಆಟ ಏನೂ ನಡೆಯಲ್ಲ. ಆದ್ರೆ ಗುಡಿಯಲ್ಲಿ ದೇವರು ನೋಡಿಲ್ಲ. ಆದ್ರೆ ತಾಯಿಯೇ ಫಸ್ಟ್ ದೇವರು. ಜೀವನ ಮಾಡ್ಕೊಳ್ಳೋ ತಾಯಿ, ಎದೆಯಲ್ಲಿ ಕೂಡಿಸಿ ಸಾಕೋಳು ತಾಯಿ, ಜೀವನ ಕೊಡೋಳು ತಾಯಿ. ಆದ್ರೆ ಆ ತಾಯಿ ನಮ್ಮ ಕಣ್ ಮುಂದೆ ಇಲ್ಲವಾಗಿದೆ.
ಅಣ್ಣ, ನಮ್ಮ ಮನ್ಸಿನ ನೋವ್ನ ಇವ್ರ ಜೊತೆ ಹೇಳಿ ಇವ್ರ ಮನ್ಸ್ಗೂ ಯಾಕಣ್ಣ ನೋವು ಮಾಡ್ತಾ ಇದ್ದೀರಾ? ಬನ್ನಿ, ಹೊತ್ತಾಯ್ತು, ಅಪ್ಪ ನಮಗೋಸ್ಕರ ಕಾಯ್ತಾ ಇರ್ತಾರೆ, ಮನೆಗೆ ಹೋಗೋಣ.
ಅಮೃತ, ಅಮೃತ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಒಡೆಯರ ಕುಟುಂಬ ಅಂದ್ರೆ ನಮಗೂ ಅಪಾರವಾದ ಗೌರವ ಇದೆ. ನನ್ನಂತ ಎಷ್ಟೋ ಬಡ ಕುಟುಂಬಗಳು ಜೀವನ ನಡೆಸುತ್ತಿರುವುದೇ ನಿಮ್ಮ ತಂದೆ ತಾಯಿ ಆಶೀರ್ವಾದದಿಂದ.
ಕ್ಷಮಿಸಿ ಅಣ್ಣ, ನಿಮ್ ಮನ್ಸ್ಗೆ ನೋವು ಮಾಡ್ಬೇಕು ಅಂತ ನಾನು ಈ ರೀತಿ ಮಾತಾಡ್ಲಿಲ್ಲ. ನಮ್ಗಿರೋ ದುಃಖ ನಮ್ಗೆ ಇರ್ಲಿ ಅಂತ ಅಷ್ಟೇ. ನಾಗವೇಣಿ, ಏನಿವತ್ತು ಇಷ್ಟೊಂದು ಸಂತೋಷವಾಗಿದ್ಯಾ? ಮುಖದಲ್ಲಿ ಕಳೆ ಕಳೆ ಕಾಣ್ತಿದೆ, ಏನ್ ಸಮಾಚಾರ?
ಏನಿಲ್ಲ, ಇವತ್ತು ನಾನು ಹುಟ್ಟುದಬ್ಬ, ಅದಕ್ಕೆ ಅಣ್ಣಂಗೆ ನಾನು ಅಂದ್ರೆ ಬೆಟ್ಟದಷ್ಟು ಪ್ರೀತಿ.
ಹೌದಾ
ಅದಕ್ಕೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಕರ್ಕೊಂಬಂದ.
ಇವತ್ತು ನಾಗವೇಣಿ ಹುಟ್ಟಿದ ದಿವಸನ ವಿಶ್ ಹ್ಯಾಪಿ ಬರ್ತ್ಡೇ.
Thank you.
ನಾಗೋ, ಹುಟ್ಟು ಹಬ್ಬದ ಶುಭಾಶಯಗಳು. ದೇವರು ನಿಂಗೆ ಆಶೀರ್ವಾದ ಕೊಟ್ಟು ಕಾಪಾಡಲಿ.
Nagaveni, wish you happy birthday.
ನೋಡಿ, ನೀವು ನಿಮ್ಮ ತಂದೆ ತಾಯಿ ಮೇಲೆ ಇಟ್ಟಿರೋ ಪ್ರೀತಿ, ವಾತ್ಸಲ್ಯ, ಮಮತೆನ ನೋಡಿ ನನಗಂತೂ ತುಂಬ ಅಂದರೆ ತುಂಬ ಆನಂದ ಆಯಿತು. ದೊಡ್ಡವ್ರು ಹೇಳ್ತಾರೆ, ತಾಯಿಗಿಂತ ದೇವ್ರಿಲ್ಲ, ತಂದೆಗಿಂತ ಬಂಧು ಇಲ್ಲ ಅಂತ. ನಿಜವಾಗ್ಲೂ ನೀವು ನಿಮ್ಮ ತಂದೆ ತಾಯಿ ಮೇಲೆ ಇಟ್ಟಿರೋ ಪ್ರೀತಿ ಗೌರವನ ಕಂಡು ನನಗಂತೂ ತುಂಬ ಹೆಮ್ಮೆ ಅನ್ನಿಸ್ತಿದೆ. ನಿಮ್ಮ ಪ್ರಕಾರ ತಂದೆ ತಾಯಿ ಅಂದ್ರೇನೆ ಬೆಲೆ ಕಟ್ಟೋಕ್ಕಾಗದೇ ಇರೋ ಆಸ್ತಿ ಅಲ್ವಾ?
ಹಾ, ಅಮೂಲ್ಯವಾದ ಆಸ್ತಿಗೆ ಕುಂದು ಬಾರದಂತೆ ನಡೆಯಬೇಕಾದ್ದು ಮಕ್ಕಳ ಕರ್ತವ್ಯ. ಹಾ ಕರ್ತವ್ಯವನ್ನು ಪಾಲಿಸುವವರೇ ನೀವೇ ತಂದೆ ತಾಯಿಗೆ ತಕ್ಕ ಮಕ್ಕಳು.
ಚಂದ್ರು, ಹುಳಿಪೆಟ್ಟು ತಿನ್ನುವೆ ಕಲ್ಲೇ ಸಿಲೆ ಆಗೋದು ಅಂದಾಗೆ ತಂದೆ ತಾಯಿ ಮಾಡ್ಬೇಕಾದ ಕರ್ತವ್ಯ ಮಕ್ಕಳಾದ ನಮ್ಮ ಕರ್ತವ್ಯ. ಅವರು ಹೇಳುವ ಒಂದೊಂದು ಮಾತುಗಳು ಜೀವನದ ಗೈ ಕನ್ನಡಿ ಇದ್ದಂಗೆ. ಅವರು ತೋರಿಸುವ ಪ್ರೀತಿ ಮುಂದೆ ನಮ್ಮ ವಾತ್ಸಲ್ಯ ಏನೂ ಇಲ್ಲ.
ಹೌದು ಚಂದ್ರು, ಸಾಗರ ಹೇಳುವಾಗೆ ಮಾತಾಪಿತೃಗಳೇ ನಮಗೆ ದೀರ್ಘಾಯಸ್ಸು. ನಮ್ಮ ಮುಂದಾನೆಯಾಗಿ ಸುಖ ಸಂಸಾರಕ್ಕೆ ನಾದ್ಯ ಆಗೋಣ. ಈಗ ಆ ತಾಯಿ ಪ್ರೀತಿ ನಮ್ಗೆ ಇಲ್ಲವಾಗಿದೆ. ಇರುವಂತ ತಂದೆಯವರು ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಕರ್ತವ್ಯ.
ನಿಮ್ಮ ಮಾತು ಸತ್ಯ. ತಂದೆ ತಾಯಿ ಇಲ್ಲದೆ ಇರೋರಿಗೆ ಮಾತ್ರ ಆ ನೋವು ಏನು ಅಂತ ಗೊತ್ತಾಗೋದು. ತಾಯಿನ ಕಳ್ಕೊಂಡಾಗ ಎಂಥವ್ರನ್ನೂ ಕೂಡ ಅದು ಕುಗ್ಗಿಸ್ಬಿಡುತ್ತೆ. ನೋಡಿ, ತಮ್ಮ ಆಯಸ್ಸನ್ನ ಮುಗಿಸಿ ಈ ಲೋಕನ ಬಿಟ್ಟು ಬೇರೆ ಲೋಕಕ್ಕೆ ಹೋದವ್ರನ್ನ ನೆನೆಸ್ತಾ ಅವರ ಜೀವನನ ನಾವು ಪ್ರೀತಿಯಿಂದ ಕಾಲ ಕಳಿಬೇಕು ಅಷ್ಟೇ.
ಅಣ್ಣ, ಹೀಗೆ ಮಾತಾಡ್ತಿದ್ರೆ ಹೇಗೆ? ಅಪ್ಪ ನಮಗೋಸ್ಕರ ಕಾಯ್ತಾ ಇರ್ತಾರೆ. ಹೊತ್ತಾಯ್ತು, ಬನ್ನಿ ಅಣ್ಣ ಹೋಗೋಣ.
ಹೋಗಮ್ಮ.
ನಾವೇನ್ ಬರ್ತೀವಿ.
ಸರಿ ಅಮ್ಮ ಚಂದ್ರು, ನಾಗವೇಣಿ ಬರ್ತೇನೆ.
ಸರಿ, ಹೋಗಿ ಬನ್ನಿ. ನೋಡಿದ್ಯಾ ನಾಗವೇಣಿ, ಹಾ ಸಾಗರ್ನ ನ್ಯಾಯ, ವಿನಯ, ಪ್ರೀತಿ, ವಿಶ್ವಾಸದ ನುಡಿಗಳನ್ನು? ಇವರುಗಳು ಹಾ ಬಂಗಾರದ ಗುಡಿಯ ಮುತ್ತು ರತ್ನಗಳು. ಜನ್ಮ ಕೊಟ್ಟ ತಂದೆ ತಾಯಿನ ಅತಿ ಬಹು ಕ್ರೂರವಾಗಿ ಕಾಣುವ ಈ ಸಮಾಜದಲ್ಲಿ ಸಾಗರ್ ತನಗೆ ಜನ್ಮ ಕೊಟ್ಟ ತಂದೆನ ದೇವರ ರೂಪದಲ್ಲೂ ಕಾಣುವ ಅವನೇ ಮರೆಯಲಾಗದ ಮಾಣಿಕ್ಯ. ಸರಿ, ನಿನ್ಗೇನು ಕೆಲಸ ಐತೆ ಅಂದಲ್ಲಮ್ಮ, ನೀನು ಸ್ವಲ್ಪ ಮುಗಿಸ್ಕಪ್ಪ, ನಾನು ಜಲ್ದಿ ಬರ್ತೀನಿ.
ಅಣ್ಣ ನೋಡು, ಬೇಗ ನೀನು ಬಂದ್ಬಿಡು. ನಾನು ಇನ್ನೊಂದು ಸ್ವಲ್ಪ ಹೊತ್ತು ದೇವ್ರ ಗುಡಿಲಿದ್ದು ಆಮೇಲೆ ಬೇಗ ಬಂದು ಅಡುಗೆ ಮಾಡ್ತೀನಿ, ಸರಿನಾ?
ಸರಿ, ನಿನ್ಗೆ ಸಮಾಧಾನ ಆಗೋರ್ಗು ಇದ್ ಬಾಮ್ಮ, ನಾನು ಬರ್ತೀನಿ.
ಅಯ್ಯೋ ದೇವ್ರೆ, ಸಾಗರ್ ಮಾತುಗಳು ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಅವ್ರ ಮನಸ್ಸು ಎಷ್ಟು ಒಳ್ಳೇದಿದೆ ಅಂತ ಒಳ್ಳೆಯವ್ರಿಗೆ ಯಾಕಪ್ಪ ದೇವ್ರೆ ಕಷ್ಟ ಕೊಡ್ತೀಯಾ? ದೇವ್ರೆ, ಅವ್ರ ಮನ್ಸಿನ ನೋವನ್ನ ದೂರ ಮಾಡು. ತಂದೆ ತಾಯಿನ ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊಳ್ಳೋ ಅವರು ನಿಜವಾಗ್ಲೂ ಅವ್ರ ಕೈ ಹಿಡಿಯೋ ಹೆಣ್ಣು ಪುಣ್ಯ ಮಾಡಿರ್ತಾಳೆ ಅಲ್ವಾ? ಆ ಪುಣ್ಯವಂತೆ ನಾನೇ ಆದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ದೇವ್ರೆ?